ನಮಸ್ಕಾರ ವೀಕ್ಷಕರೇ, ನಾ Vaibhav Patil. ವೀಕ್ಷಕರೇ, ಮಳೆ ಭಾಳ ಐತಿ, ಅನಾನ ಲೈಟನ್ನು ಹೋಗ್ಯಾವ. ನಾನು ನಿಮಗೆ ಲೈಟ್ ಸ್ವಲ್ಪ ಕಡಿಮೆ ಅನ್ನಿಸ್ತಿರ್ಬೋದ, ಬಟ್ ಅಡ್ಜಸ್ಟ್ ಮಾಡ್ಕೊರಿ ಇವತ್ತು. ಬಟ್ ವೀಕ್ಷಕರೇ, ಇದ್ರಾಗ ನಾಲೆಜ್ ಫುಲ್ ಸಿಗ್ತೈತಿ. ವಿಡಿಯೋ ಕ್ವಾಲಿಟಿ ಅಷ್ಟು ಸರಿ ಇಲ್ಲ, ಬಟ್ ವಿಡಿಯೋನ ನಾಲೆಜ್ 100% ಐತಿ. ವೀಕ್ಷಕರೇ ನೋಡ್ರಿ, ಇವತ್ತಿನ ಈ ವಿಡಿಯೋನಾಗ ನಾವು ಡೊನಾಲ್ಡ್ ಟ್ರಂಪ್ ಅವ್ರದ್ದು ಟೆರಿಫ್ ಬಗ್ಗೆ ತಿಳ್ಕೊಳ್ಳೋಣ. ಟೆರಿಫ್ ಅಂದ್ರೆ ಏನಂತ ತಿಳ್ಕೊಳ್ಳೋಣ, ರೆಸಿಪ್ರೋಕಲ್ ಟೆರಿಫ್ ಅಂದ್ರೆ ಏನಂತ ತಿಳ್ಕೊಳ್ಳೋಣ. 2 ಏಪ್ರಿಲ್ಗೆ ನಮ್ಮ ಭಾರತ ಮ್ಯಾಗ ಮತ್ತು ಜಗತ್ತಿನ ಎಲ್ಲ ದೇಶಗಳ ಮ್ಯಾಗ USA reciprocal tariff ಹಚ್ತೇನೆ ಅಂತ ಹೇಳೈತೆ. ಅನಾನ ವೀಕ್ಷಕರೇ, ಅದು ಹಚ್ಚಿರಂದ್ರೆ ಏನು ಪರಿಣಾಮ ಬೀಳ್ಬೋದು, ಹಚ್ಚೋ ಚಾನ್ಸಸ್ ಎಷ್ಟೈತಿ ಅಂತ ಅದ್ರ ಬಗ್ಗೆ ಎಲ್ಲ ಡೀಟೇಲ್ದಾಗ ಇವತ್ತಿನ ಈ ವಿಡಿಯೋನಾಗ ನಾವು ತಿಳ್ಕೊಳ್ಳೋಣ. ಅನಾನ ವೀಕ್ಷಕರೇ, ಈ ವಿಡಿಯೋನ ಒಟ್ಟು ಸ್ಕಿಪ್ ಮಾಡೋದು, ಫುಲ್ ವಿಡಿಯೋನ ನೋಡ್ರಿ. ವೀಕ್ಷಕರೇ, ಟೆರಿಫ್ ಅಂತಂದ್ರೆ ಏನಂತಂದ್ರೆ ಬೇರೆ ದೇಶದ ಯಾವುದೇ ಗೂಡ್ಸ್ ನಮ್ಮ ದೇಶನಾಗ ಬಂತಂದ್ರೆ ನಾವೇನು ಟ್ಯಾಕ್ಸ್ ಹಚ್ತೇವಲ್ಲ ರೀ, ಅದಕ್ಕೆ ಟೆರಿಫ್ ಅಂತಾರ. ತಿಳಿದ್ರಿ ವೀಕ್ಷಕರೇ, ಇದ ಮೇನ ಟೆರಿಫ್ದ ನಾವು ಸರಳವಾಗಿ ತಿಳ್ಕೊಬೇಕಂತಂದ್ರೆ. ರೆಸಿಪ್ರೋಕಲ್ ಟೆರಿಫ್ ಅಂತಂದ್ರೆ ಏನಂತ ತಿಳ್ಕೊರಿ. ಈ ವೀಕ್ಷಕರೇ, USದ ಯಾವ್ದಾರ ಗುಳಿಗೆ ನಮ್ಮ ಭಾರತ್ನಾಗ ಬಂತಂದ್ರೆ ಅದಕ್ಕೇನು ನಾವು ಟ್ಯಾಕ್ಸ್ ಹಚ್ತೇವಿ. ಈ ಎಕ್ಸಾಂಪಲ್ 25% ಟ್ಯಾಕ್ಸ್ ಐತಂತ ತಿಳ್ಕೊರಿ ಆ ಗುಳ್ಗಿ ಮ್ಯಾಗ. ವೀಕ್ಷಕರೇ, ಅದ ಸೇಮ್ ಗುಳ್ಗಿ ಮ್ಯಾಗ USAನು 25% ಹಚ್ಚಿಬಿಡ್ತೈತಿ. ಅಂತಂದ್ರೆ ನಾವು ಯಾವ ವಸ್ತು ಮ್ಯಾಗ ಎಷ್ಟು ಪರ್ಸೆಂಟೇಜ್ ಟ್ಯಾಕ್ಸ್ ಹಚ್ಚಿರ್ತೇವಲ್ಲ ರೀ, ಅದ ಸೇಮ್ ವಸ್ತು ಮ್ಯಾಗ ಅವ್ರೂ ನಮ್ಮ ಗುಡ್ಸ್ಗೆ ಟ್ಯಾಕ್ಸ್ ಹಚ್ಚಿಬಿಡ್ತಾರ. ಇದ ವೀಕ್ಷಕರೇ, ಅಂತಂದ್ರೆ ಅವ್ರ ಟ್ಯಾಕ್ಸ್ ಎಷ್ಟೈತಿ ಸೇಮ್ ಅದ ಟ್ಯಾಕ್ಸ್ ನಾವು ಹಚ್ತೇವಿ, ನಾವು ಎಷ್ಟು ಹಚ್ತೇವಿ ಅದ ಟ್ಯಾಕ್ಸ್ ಅವ್ರು ಹಚ್ತಾರ. ಇದ ರೆಸಿಪ್ರೋಕಲ್ ಟೆರಿಫ್ ಅಂತಾರೆ ವೀಕ್ಷಕರೇ ಇದಕ್ಕನ. ಈಗ ಬರ್ರಿ ವೀಕ್ಷಕರೇ, ರೆಸಿಪ್ರೋಕಲ್ ಟೆರಿಫ್ ಹಚ್ಚೋ ಚಾನ್ಸಸ್ ಎಷ್ಟೈತಂತ ತಿಳ್ಕೊಳ್ಳೋಣ. ನೋಡ್ರಿ, ಡೊನಾಲ್ಡ್ ಟ್ರಂಪ್ ಅವ್ರು ಏನು ಮಾತಾಡತ್ತಾರ ಅದರೆಲ್ಲ ನೋಡ್ರ ಭಾರತದ ಮತ್ತು USAದ ದೋಸ್ತಿ ವೀಕ್ಷಕರೇ ಚಲೋನ ಐತಿ. ನರೇಂದ್ರ ಮೋದಿ ಅವರ ಡೊನಾಲ್ಡ್ ಟ್ರಂಪ್ ಅವರ ಭಾಳ ಮೀಟ್ ಆದ್ರ ಇದಾದ್ರ ಇದೆಲ್ಲ ನೋಡ್ರ ಅವ್ರದ ದೋಸ್ತಿ ಚಲೋ ಐತಿ. ಮತ್ತು ಅವ್ರ ಮೀಡಿಯಾನಾಗನು ಎಲ್ಲರೂ ಹೇಳತ್ತಾರ. ಡೊನಾಲ್ಡ್ ಟ್ರಂಪ್ ಅವ್ರು ಒಂದು ಮೀಡಿಯಾನಾಗ ಹೇಳಿಕೆನೂ ಕೊಟ್ರ, ಅದೇನಂತಂದ್ರೆ ನನ್ಕಿಂತ ಹೆಚ್ಚು ನೆಗೋಸಿಯೇಷನ್ ಮೋದಿ ಅವರು ಮಾಡ್ತಾರಂತ ಡೊನಾಲ್ಡ್ ಟ್ರಂಪ್ ಅವರು ಹೇಳಿರ್ ವೀಕ್ಷಕರೇ. ಅನಾನ ಇದ್ರಲ್ಲೇ ಎಲ್ಲ ನೋಡ್ರ ಡೊನಾಲ್ಡ್ ಟ್ರಂಪ್ ಅವ್ರು ನಮ್ಮ ಭಾರತ ಮ್ಯಾಗೇನು ರೆಸಿಪ್ರೋಕಲ್ ಟೆರಿಫ್ ಹಚ್ತಾರಂತ ನನಗೆ ಅನ್ಸಂಗಿಲ್ಲ. ಮತ್ತೊಂದನು ಏನು ರೀಸನ್ ಅಂತಂದ್ರೆ ಚೀನಾ ಮ್ಯಾಗ ಆಲ್ರೆಡಿ ವೀಕ್ಷಕರೇ 25% ಟೆರಿಫ್ ಹಚ್ಚಿಬಿಟ್ಟಾರ, ಭಾರತ್ ಮ್ಯಾಗ ಇನ್ನೂ ಹಚ್ಚಿಲ್ಲ. ಈಗ ಚೀನಾ, USA, America ಇವೆಲ್ಲ ವೀಕ್ಷಕರೇ ಜಗತ್ತಿನಾಗ ಪವರ್ಫುಲ್ ದೇಶಗಳ. ಈಗ ಒಂದು ದೇಶ ಗುಡೇರೆ ಅಮೇರಿಕಾದ ಸಂಬಂಧ ಕೆಟ್ಟೈತಿ ಚೀನಾ ಗುಡೆ, ಯಾಕಂತಂದ್ರೆ ಟೆರಿಫ್ ಹಚ್ಚಿ. ಈ ವೀಕ್ಷಕರೇ, ಭಾರತ ಗುಡೇನು ಏನ್ರಿ ಟೆರಿಫ್ ಹಚ್ಚಿರ ಅಂತಂದ್ರೆ USA ಭಾರತದನು ಸಂಬಂಧ ಕೆಡೋ ಚಾನ್ಸಸ್ ಭಾಳ ಹೆಚ್ಚೈತಿ. ಅನಾನ ಅಮೇರಿಕಾನು ಯೋಚನೆ ಮಾಡ್ತೈತ್ರಿ, ಜಗತ್ತದ ಯಾರು ದೊಡ್ಡ ದೇಶ ಗುಡೆ ಸುಮ್ಮ ಯಾಕೆ ಫೈಟ್ ತೊಗೊಳೋದ, ಚೀನಾಗ ಹಚ್ಚೇವಿ ಈಗ ಭಾರತಗೂ ಹಚ್ಚಿರ ಮತ್ತು ಭಾರತನೂ ವಿರುದ್ಧ ಆಗ್ತೈತಿ. ಅದ ಕಾರಣ ವೀಕ್ಷಕರೇ ನನಗನ್ನಿಸ್ತೈತಿ ಡೊನಾಲ್ಡ್ ಟ್ರಂಪ್ ಅವರ 2 ಏಪ್ರಿಲ್ಗೆ ರೆಸಿಪ್ರೋಕಲ್ ಟೆರಿಫ್ ಹಚ್ಚಂಗಿಲ್ಲ ಅಂತ ನನಗನ್ನಿಸ್ತೈತಿ. ಬಟ್ ವೀಕ್ಷಕರೇ, ಅವರ ಡೊನಾಲ್ಡ್ ಟ್ರಂಪ್ ಅವ್ರು ಇದ್ದಾರ, ಏನು ಬೇಕಾದ್ ಮಾಡ್ಬೋದ, ತಪ್ಪು ಹಚ್ಚಿರನ್ನು ಯಾವ ಥರ ಪರಿಣಾಮ ಬೀಳ್ಬೋದು ಅಂತ ತಿಳ್ಕೊಳ್ಳೋನು. ಯಾಕಂತಂದ್ರೆ ಅದೊಂದು ಎಕ್ಸ್ಟರ್ನಲ್ ಫ್ಯಾಕ್ಟರ್ ಐತಿ, ನಮ್ಮ ಕೈಯಾಗಿಲ್ಲ. ಈಗ ಟೆರಿಫ್ ಹಚ್ತಾರೋ ಬಿಸ್ತಾರೋ ಅದು USA ಮ್ಯಾಗ ಡಿಪೆಂಡ್ ಐತಿ, USAದ ಪ್ರೆಸಿಡೆಂಟ್ ಡೊನಾಲ್ಡ್ ಟ್ರಂಪ್ ಅವ್ರ ಮ್ಯಾಗ ಡಿಪೆಂಡ್ ಐತಿ. ಬಟ್ ಹಚ್ಚರ ಯಾವ ಥರ ಕೆಟ್ಟ ಪರಿಣಾಮ ಬೀಳ್ಬೋದು ಅಂತ ಅದ್ರ ಬಗ್ಗೆ ತಿಳ್ಕೊಳ್ಳೋನು. ನೋಡ್ರಿ ವೀಕ್ಷಕರೇ, ಇದು ಒಂದು ಡೇಟಾ ಐತೆ ನನ್ನ ಕಡೆ. ಈ ಡೇಟಾ ಮುಖಾಂತರ ಏನು ಗೊತ್ತಾಗ್ತೈತೆ ಅಂತಂದ್ರೆ USನಾಗ ನಮ್ಮ ಇಂಡಿಯಾದ ಗೂಡ್ಸ್ ಏನು ನಾವು ಎಕ್ಸ್ಪೋರ್ಟ್ ಮಾಡ್ತೀವಲ್ಲ ರೀ, ಅದು ಟೋಟಲ್ ವ್ಯಾಲ್ಯೂ ಎಷ್ಟೈತೆ ಅಂತಂದ್ರೆ $3.1 ಬಿಲಿಯನ್ ಐತಿ, $3.1 ಬಿಲಿಯನ್.
ವೀಕ್ಷಕರೇ, ನಮ್ಮ ದೇಶದ GDP 4 trillion ಐತಿ. 4 ಟ್ರಿಲಿಯನ್ ಡಾಲರ್ದ ನಮ್ಮ ದೇಶದ GDP ಐತಿ. ಅದ್ರಾಗ ನಾವು ಏನು USA export ಮಾಡ್ತೀವಲ್ಲ ರೀ, ಅದ್ರದ್ದು ವ್ಯಾಲ್ಯೂ ಎಷ್ಟೈತೆ ಅಂತಂದ್ರೆ $3.1 ಬಿಲಿಯನ್ ಐತಿ. ವೀಕ್ಷಕರೇ, ಇದು ನಮ್ಮ GDPದ 0.1% ಆಗ್ತೈತಿ. ತಪ್ಪೇನ್ರಿ ರೆಸಿಪ್ರೋಕಲ್ ಟೆರಿಫ್ ಹಚ್ರನು ನಮಗೆ ಎಷ್ಟು ಲಾಸ್ ಆಗ್ತೈತಿ ರೀ? ನಮ್ಮ GDPನಾಗ 0.1%ದ ಲಾಸ್ ಆಗ್ತೈತಿ. ಭಾಳ ಏನಾಗಂಗಿಲ್ಲ, ಬಟ್ ಕಡಿಮೆ ಆಗ್ತೈತಿ. ಶಾರ್ಟ್ ಟರ್ಮ್ನಾಗ ನಮ್ಮ ಸ್ಟಾಕ್ ಮಾರ್ಕೆಟ್ ಬೀಳ್ಬೋದು, ಬಟ್ ಲಾಂಗ್ ಟರ್ಮ್ನಾಗೇನ ಹೆಚ್ಚು ಫರ್ಕ ಬೀಳಂಗಿಲ್ಲ. ಯಾಕಂದ್ರೆ ಇದು 1%ದು ಇಲ್ಲ ನಮ್ಮ GDPದ. USAನಾಗ ನಾವು ಎಕ್ಸ್ಪೋರ್ಟ್ ಮಾಡೋದ್ರಿಂದ ನಮಗೆ ಇನ್ಕಮ್ ಆಗ್ತೈತೆ ಅಂತಂದ್ರೆ. ಅದ ಕಾರಣ ವೀಕ್ಷಕರೇ, GDPದ ಬರೀ 0.1% ಅಷ್ಟು ನಮಗೆ ಕೆಟ್ಟ ಪ್ರಭಾವ ಬೀಳೋದ್ರಿಂದ ಇದೇ ನಮಗೆ ಲಾಂಗ್ ಟರ್ಮ್ನಾಗ ಹೆಚ್ಚೇನು ಕೆಟ್ಟ ಪರಿಣಾಮ ಬೀಳಂಗಿಲ್ಲ. ಮತ್ತು ರೆಸಿಪ್ರೋಕಲ್ ಟೆರಿಫ್ ಹಚ್ಚರ ಜಗತ್ತದ ಎಲ್ಲ ದೇಶಗಳು ಹಚ್ಚತ್ತಾರ, ಭಾರತಗನ್ನಂತಿಲ್ಲ ವೀಕ್ಷಕರಿಗೆ, ಜಗತ್ತದ ಎಲ್ಲ ದೇಶಗಳಿಗೆ ಹಚ್ಚಿರಂತಂದ್ರೆ ಅದೇನು ನಮಗೆ ಹೆಚ್ಚು ಪರಿಣಾಮ ಬೀಳಂಗಿಲ್ಲ. ಅದ ಕಾರಣ ಹೆಚ್ಚು ತಲೆ ಕೆಡ್ಸ್ಕೊಳ್ಳೋ ಅವಶ್ಯಕತೆ ಇಲ್ಲ ಹಚ್ಚಿದ್ರನು. ಈ ಡೇಟಾಲೇನೋ ನಮಗೆ ಗುರ್ತಾಗ್ತೈತಿ. ಈಗ ಬರ್ರಿ ವೀಕ್ಷಕರೇ, ಸ್ಟಾಕ್ ಮಾರ್ಕೆಟ್ ಮ್ಯಾಗ ನಂದೇನು ಲಾಂಗ್ ಟರ್ಮ್ದು ವ್ಯೂ ಐತೆ ಅಂತ ತಿಳ್ಕೊಳ್ಳೋನು. ನೋಡ್ರಿ ವೀಕ್ಷಕರೇ, ಈಗ ಚೀನಾ ಮ್ಯಾಗ ಅವ್ರ 25% ಟೆರಿಫ್ ಹಚ್ಚಾರ. ಅದ ಕಾರಣ ಭಾರತಕ್ಕೆ ಹಚ್ತಾರಂತ ನನಗೆ ಅನ್ಸಂಗಿಲ್ಲ. ಯಾಕಂದ್ರೆ ಇಬ್ಬರು ಎರಡು ದೇಶಗಳೇ ಸಂಬಂಧವನ್ನು ಕೆಡ್ಸ್ಕೊಳ್ಳೋಂಕ USAನು ಇಚ್ಛೆ ಪಡಂಗಿಲ್ಲ ಅಂತ ನನಗೆ ಅನಿಸ್ತೈತಿ. ಅದ ಕಾರಣ ನಮ್ಮ ಸ್ಟಾಕ್ ಮಾರ್ಕೆಟ್ಗೆ ಇದು ಒಂದು ಪಾಸಿಟಿವ್ ನ್ಯೂಸ್ ಆಗ್ತೈತಿ. ಮತ್ತೊಂದು ಏನಂತಂದ್ರೆ FIs buying. ನೀವು ನೋಡಿರ್ಬೋದ, ಮಾರ್ಚ್ ತಿಂಗಳಿನ ವೀಕ್ಷಕರು FIs buying ಬಂದೈತಿ ಒಂದನೇ ಸಲ. ಈಗ ನೋಡಿರ್ಬೋದು, 6-7 ತಿಂಗಳಾತ್ ನೀವು FIs 50,000 ಕೋಟಿ, 1 ಲಕ್ಷ ಕೋಟಿ ಸೆಲ್ಲಿಂಗ್ ಮಾಡಿ ಹೋಗತ್ತೀರ. ಬಟ್ ಮಾರ್ಚ್ ತಿಂಗಳಿನಾಗ 2,000 ಕೋಟಿಗಿಂತನೂ ಹೆಚ್ಚು ಬಾಯಿಂಗ್ ಬಂದೈತಿ. ಭಾಳ ಏನು ಬಂದಿಲ್ಲ, ಬಟ್ ವೀಕ್ಷಕರೇ, ಮೊದಲೇನು ಭಾಳ ಹೆವಿ ಸೆಲ್ಲಿಂಗ್ ಆಗತ್ತಿತ್ತು, ಅದು ನಿಂತು ಈಗ ಸ್ವಲ್ಪ ಬಾಯಿಂಗ್ ಬರತೈತಿ. ಇದು ಒಂದು ಪಾಸಿಟಿವ್ ಆಗ್ತೈತಿ ನಮ್ಮ ಸ್ಟಾಕ್ ಮಾರ್ಕೆಟ್ಗೆ. ಮತ್ತೊಂದು ಏನಂದ್ರೆ ಕನ್ಸಂಪ್ಷನ್ ಹೆಚ್ಚಾಗೋ ಚಾನ್ಸಸ್ ಐತಿ. ನಿಮಗೆ ಗುರ್ತೈತಿ, 12 ಲಕ್ಷ ಇನ್ಕಮ್ ಇರೋ ತನಕ ಎಲ್ಲಾರ್ಗು ಟ್ಯಾಕ್ಸ್ ಫ್ರೀ ಮಾಡಿಬಿಟ್ಟಾರೆ ನಮ್ಮ ದೇಶನಾಗ. ವೀಕ್ಷಕರೇ, ಈಗ ಏಪ್ರಿಲ್ದಿಂದ ಅದು ಸ್ಟಾರ್ಟ್ ಆಗ್ತೈತಿ. ಏಪ್ರಿಲ್ದಿಂದ ಸ್ಟಾರ್ಟ್ ಆತಂತಂದ್ರೆ ಮಂದಿ ಹೆಚ್ಚು ಸ್ಪೆಂಡ್ ಮಾಡ್ತೈತೆ ರೊಕ್ಕ. ಮಂದಿ ಹೆಚ್ಚು ಸ್ಪೆಂಡ್ ಮಾಡ್ರೆ ಕಂಪ್ನಿಗಳ್ದು ಅರ್ನಿಂಗ್ಸ್ ಚಲೋ ಬರ್ತೈತಿ. ಕಂಪ್ನಿಗಳ್ದು ಅರ್ನಿಂಗ್ಸ್ ಚಲೋ ಬಂತಂದ್ರೆ ಸ್ಟಾಕ್ ಮಾರ್ಕೆಟ್ಗೆ ಇದು ಒಂದು ಚಲೋ ಪಾಯಿಂಟ್ ಆಗ್ತೈತಿ. ಸ್ಟಾಕ್ ಮಾರ್ಕೆಟ್ ಏರೋ ಚಾನ್ಸಸ್ ಐತಿ. ಮತ್ತೊಂದು ಏನಂತಂದ್ರೆ ವೀಕ್ಷಕರೇ, ನಮ್ಮ GDP positive ಐತಿ. ಈಗ ಆಲ್ರೆಡಿ ನಿಮಗೆ ಗೊತ್ತೈತಿ, GDP ಡೇಟಾನು ಅನುಮಾನಕ್ಕಿಂತ ಹೆಚ್ಚನ ಬರತೈತಿ. ಇದು ಒಂದು ನಮಗೆ ಪಾಸಿಟಿವ್ ಆಗ್ತೈತಿ. ಮತ್ತು ವೀಕ್ಷಕರೇ, ನಮ್ಮ ದೇಶನಾಗ ಈಗ ಇನ್ಫ್ಲೇಷನ್ನು ಭಾಳ ಕಡಿಮೆ ಐತಿ. ಇನ್ಫ್ಲೇಷನ್ ಡೇಟಾನು ನಾವು ನೋಡತ್ತೀವಿ. ಇನ್ಫ್ಲೇಷನ್ ಏನು ಹೆಚ್ಚಾವತ್ತ, ಅದು ಕೆಟ್ಟ ಪರಿಸ್ಥಿತಿನಾಗ ಏನು ಹೆಚ್ಚಾಗವತ್ತ ವೀಕ್ಷಕರೇ. ಈಗ ಮುಂದೆ ಚಲೋ ಪರಿಸ್ಥಿತಿನ ಬರ್ತೈತಂತ ನನಗೆ ಅನಿಸ್ತೈತಿ. ಅವಾಗ ಇನ್ಫ್ಲೇಷನ್ ಮತ್ತೆ ಕಡಿಮೆ ಆಗೋ ಚಾನ್ಸಸ್ ಭಾಳ ಹೆಚ್ಚೈತಿ. ಏನರ ಇನ್ಫ್ಲೇಷನ್ ಕಡಿಮೆ ಆತಂತಂದ್ರೆ ಇದು ನಮ್ಮ ಸ್ಟಾಕ್ ಮಾರ್ಕೆಟಿಗೆ ವೀಕ್ಷಕರೇ ಭಾಳ ಚಲೋ ಪಾಯಿಂಟ್ ಆಗ್ತೈತಿ. ಮತ್ತೊಂದು ಏನಂತಂದ್ರೆ ವೀಕ್ಷಕರೇ, ಸ್ಟ್ರಾಂಗ್ ರುಪೀಸ. ರುಪೀಸು ನೀವು ನೋಡಿರ್ಬೋದು, ನಮ್ಮ ದೇಶದ ರುಪೀಸ್ ಬೀಳ್ಕೊಂತ ಹೋಗತ್ತಿತ್ತ. $1 is equal to ₹90 ಆಗ್ತಿತ್ತಂತ ಎಲ್ಲರೂ ಅನ್ನತ್ತೀರ. ನನಗೂ ಹಂಗೆ ಅನ್ಸತ್ತಿತ್ತ. ಬಟ್ ವೀಕ್ಷಕರೇ, ಒಮ್ಮೆ ಏನು ಚಮತ್ಕಾರ ಆತು ನಮಗೂ ಗೊತ್ತಿಲ್ಲ. ಡಾಲರ್ ಒಮ್ಮೆ ಬಿದ್ದು ಬಿಡ್ತಾ. ಡಾಲರ್ ಬಿದ್ದಿದ್ರಿಂದ ಈಗ $1 is equal to ₹85 ಆಗೈತೆ ವೀಕ್ಷಕರೇ. ಇದು ವೀಕ್ಷಕರೇ ನಮ್ಮ ಸ್ಟಾಕ್ ಮಾರ್ಕೆಟಿಗೆ ಚಲೋ ಪಾಯಿಂಟ. ಯಾಕಂತಂದ್ರೆ ಡಾಲರ್ ಸ್ಟ್ರಾಂಗ್ ಆಗತ್ತಿತ್ತ, ರುಪೀಸ್ ಭಾಳ ವೀಕ್ ಆಗತ್ತಿತ್ತ. ಅದ ಕಾರಣ FIs ಯಾರು ಹೂಡಿಕೆ ಮಾಡೋಕೆ ಬರವಲ್ರಿ ಇರ.
ಬಟ್ ಈಗ ಸದ್ಯ ರುಪೀಸ್ ವೀಕ್ಷಕರಿಗೆ ಸ್ಟ್ರಾಂಗ್ ಆಗೈತಿ, ಡಾಲರ್ ಬೀಳತೈತಿ. ನಾನು ಮತ್ತೆ FIIs ಇದ್ರಲ್ಲೇ ಬರ್ಬೋ ಚಾನ್ಸಸ್ ಭಾಳ ಹೆಚ್ಚೈತಿ. ಇದು ನಮ್ಮ ದೇಶಕ್ಕೆ ಒಂದು ಪಾಸಿಟಿವ್ ಆಗ್ತೈತಿ. ಮತ್ತೊಂದು ಏನಂತಂದ್ರೆ ವೀಕ್ಷಕರೇ, ಕೆಪೆಕ್ಸ್. ಗೌರ್ಮೆಂಟ್ ವೀಕ್ಷಕರೇ ಕೆಪೆಕ್ಸ್ ಮಾಡುವತ್ತೈತೆ. ಯಾಕಂದ್ರೆ ಇಲೆಕ್ಷನ್ ನಡೆದಿದ್ದು, ಆ ರಾಜ್ಯದ ಎಲೆಕ್ಷನ್, ಮಹಾರಾಷ್ಟ್ರ ಎಲೆಕ್ಷನ್ ಅದು, ಮತ್ತು ವೀಕ್ಷಕರೇ ಹಲವಾರು ಎಲೆಕ್ಷನ್ಗಳಿದ್ದು. ಹಲವಾರು ಎಲೆಕ್ಷನ್ ಇರೋ ಕಾರಣ ಗೌರ್ಮೆಂಟ್ ಹೆಚ್ಚು ಎಲೆಕ್ಷನ್ಗೆ ಮಹತ್ವವನ್ನು ಕೊಡತ್ತಿತ್ತ. ಬಟ್ ಈಗ ಸದ್ಯ ಏನು ಟೈಮ್ ಪೀರಿಯಡ್ ಐತಿ ಅದ್ರಾಗ ಸದ್ಯರೇ ಯಾವ ಹೆಚ್ಚು ಎಲೆಕ್ಷನ್ ಇಲ್ಲ. ಅದ ಕಾರಣ ಈಗ ಗೌರ್ಮೆಂಟನ್ನು ಕೆಪೆಕ್ಸ್ ಮ್ಯಾಗ ಲಕ್ಷ ಕೊಡೋ ಚಾನ್ಸಸ್ ಭಾಳ ಹೆಚ್ಚೈತಿ. ಗೌರ್ಮೆಂಟ್ ಏನ್ರೆ ಕೆಪೆಕ್ಸ್ ಮ್ಯಾಗ ಲಕ್ಷ ಕೊಟ್ಟಿತ್ತು, ಸ್ಪೆಂಡ್ ಮಾಡಿದ ಕೆಪೆಕ್ಸ್ನ ಹೆಚ್ಚು ರೊಕ್ಕ ಅಂತಂದ್ರೆ ಇದು ವೀಕ್ಷಕರೇ ಒಂದು ಚಲೋ ನ್ಯೂಸ್ ಆಗ್ತೈತಿ. ಇದು ನಮ್ಮ ಸ್ಟಾಕ್ ಮಾರ್ಕೆಟಿಗೆ ಒಂದು ಗುಡ್ ನ್ಯೂಸ್ ಆಗ್ತೈತಿ. ನಾನು ಇವೆಲ್ಲ ಪಾಯಿಂಟ್ಸ್ಗಳನ್ನು ನೋಡ್ರೆ ನನಗ್ರೆ ಪಾಸಿಟಿವ್ನ ಅನ್ಸತೈತಿ ನಮ್ಮ ಸ್ಟಾಕ್ ಮಾರ್ಕೆಟ್. ವೀಕ್ಷಕರಿಗೆ ತಪ್ಪಿ ರೆಸಿಪ್ರೋಕಲ್ ಟೆರಿಫ್ ಹಚ್ಚರನು ಶಾರ್ಟ್ ಟರ್ಮ್ನಾಗ ಪೆಟ್ಟು ಬೀಳ್ಬೋದು. ಯಾಕಂತಂದ್ರೆ ಅದು ಬರೀ ಹೇಳಿದ್ನ ನಿಮಗೆ GDPದ 0.1% ಐತಿ. ನಾನು ಶಾರ್ಟ್ ಟರ್ಮ್ನಾಗ ಪೆಟ್ಟು ಬೀಳ್ಬೋದು, ಬಟ್ ಲಾಂಗ್ ಟರ್ಮ್ ನಿಮ್ಮದು ವ್ಯೂ ಇದ್ರೆ 10ರಿಂದ 15 20 ವರ್ಷದ ವ್ಯೂ ಇತ್ತಂದ್ರೆ ಹೆಚ್ಚು ಅನ್ಸೋ ಅವಶ್ಯಕತೆ ಇಲ್ಲ, ನಮ್ಮ ಸ್ಟಾಕ್ ಮಾರ್ಕೆಟ್ ಮ್ಯಾಗನ ಹೋಗ್ತೈತಿ. ತಿಳಿತ್ರಿ ವೀಕ್ಷಕರೇ. ವೀಕ್ಷಕರೇ, ಇವತ್ತಿನ ಈ ವಿಡಿಯೋನಾಗ ಇಷ್ಟ ಇತ್ತ, ಎಲ್ಲ ಡೀಟೇಲ್ದಾಗ ನಿಮಗೆ ತಿಳಿದೈತಂತ ನನಗೆ ಅನಿಸ್ತೈತಿ. ಈ ವಿಡಿಯೋ ಚಲೋ ಅನ್ಸಿ ವಿಡಿಯೋ ಲೈಕ್ ಮಾಡಿರಿ, ಈ ವಿಡಿಯೋ ಹೆಂಗೆ ಅನ್ಸೈತೆ ಅಂತ ಕಮೆಂಟ್ ಸೆಕ್ಷನ್ ಹೇಳ್ರಿ. ಈ ಚಾನಲ್ ಮ್ಯಾಗ ನಾ ಶೇರ್ ಮಾರ್ಕೆಟ್ ರಿಲೇಟೆಡ್ ಕನ್ನಡ ವಿಡಿಯೋ ಮಾಡ್ತಿರ್ತೇನೆ. ಮಳೆ ಬರಾತಿತ್ತ, ಲೈಟನ್ನು ಹೋಗಿದ್ದು, ನಾನು ನಿಮಗೆ ವಿಡಿಯೋ ಕ್ವಾಲಿಟಿ ಅಷ್ಟು ಚಲೋ ಅನ್ಸಿಲ್ಲ ಅಂತ ನನಗೆ ಅನಿಸ್ತೈತಿ. ಬಟ್ ನಾಳಿಂದ ಚಲೋ ವಿಡಿಯೋ ಕ್ವಾಲಿಟಿ ಎಲ್ಲ ಚಲೋ ಆಡಿಯೋ ಎಲ್ಲ ಚಲೋ ಬರ್ತೈತಿ. ಇಷ್ಟ ಐತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿ ವಿಡಿಯೋ ಲೈಕ್ ಮಾಡಿರಿ. ಈ ಚಾನಲ್ ಮ್ಯಾಗ ನಾ ಶೇರ್ ಮಾರ್ಕೆಟ್ ರಿಲೇಟೆಡ್ ಕನ್ನಡ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.